ಒಂದು ದಿನ ಎರಡು ಕಾಗೆಗಳು ತಮ್ಮ ತಮ್ಮಲ್ಲಿಯೇ ಜಗಳ ಮಾಡಲು ಆರಂಭಿಸಿದವು. ನಾನು ತುಂಬ ಎತ್ತರ ಹಾರಬಲ್ಲೆ, ನಾನು ನಿನಗಿಂತಲೂ ಎತ್ತರ ಹಾರಬಲ್ಲೆ ಎಂದು ಹೇಳಲಾರಂಭಿಸಿದವು. ಕೊನೆಗೆ ಅವುಗಳು ಸ್ಪರ್ಧೆ ನಡೆಸುವ ನಿರ್ಧಾರಕ್ಕೆ ಬಂದವು. ಇಬ್ಬರೂ ಒಂದೊಂದು ಗೋಣಿಚೀಲವನ್ನು ಎತ್ತಿಕೊಂಡು ಹಾರಬೇಕಿತ್ತು. ಗೋಣಿಚೀಲವನ್ನು ಎತ್ತಿಕೊಂಡು ಹೆಚ್ಚು ಎತ್ತರಕ್ಕೆ ಹಾರುವವನು ಗೆದ್ದವನು ಎಂದು ತೀರ್ಮಾನಿಸಲಾಯಿತು. ಮೊದಲಿನ ಕಾಗೆಯು ಉಪ್ಪಿನ ಗೋಣಿಚೀಲವನ್ನು ಎತ್ತಿಕೊಂಡು ಹಾರಲು ನಿರ್ಧರಿಸಿತು. ಯಾಕೆಂದರೆ ಆಕಾಶದಲ್ಲಿ ಮೋಡಗಳಿದ್ದವು. ಬೇಗನೆ ಮಳೆ ಬರಬಹುದೆಂದು ಮೊದಲಿನ ಕಾಗೆಗೆ ತಿಳಿದಿತ್ತು. ಎರಡನೆಯ ಕಾಗೆಯು ಅದನ್ನು ಕಂಡು ನಕ್ಕು ಬಿಟ್ಟಿತು. ಬಳಿಕ ಹೇಳಿತು, ನಾನು ಹತ್ತಿಯ ಗೋಣಿಚೀಲವನ್ನು ಎತ್ತಿಕೊಂಡು ಹಾರುವೆ. ಹತ್ತಿಯು ಉಪ್ಪಿಗಿಂತ ಹಗುರವಾಗಿರುತ್ತದೆ. ಹಾಗಾಗಿ ನಾನೇ ಗೆಲ್ಲುವೆ ಎಂದು ಹೇಳಿತು. ಗೋಣಿಚೀಲಗಳನ್ನು ತಮ್ಮ ಕಾಲುಗಳಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಕಾಗೆಗಳು ಹಾರ ಹಾರತೊಡಗಿದವು. ಆಗ ಮಳೆ ಬರತೊಡಗಿತು. ಎರಡೂ ಗೋಣಿಚೀಲಗಳು ಮಳೆ ನೀರಿನಿಂದ ಒದ್ದೆಯಾದವು. ಮೊದಲಿನ ಕಾಗೆ ಹಿಡಿದುಕೊಂಡಿದ್ದ ಉಪ್ಪಿನ ಚೀಲವು ಕರಗತೊಡಗಿತು. ಹಗುರವೂ ಆಯಿತು. ಆದರೆ ಎರಡನೆಯ ಕಾಗೆ ಹಿಡಿದುಕೊಂಡಿದ್ದ ಹತ್ತಿ ತುಂಬಿದ ಚೀಲವು ಭಾರವಾಗತೊಡಗಿತು. ಭಾರ ಹೆಚ್ಚಾಗುತ್ತಲೇ ಹೋಯಿತು. ಮೊದಲ ಕಾಗೆಯ ಚೀಲವು ಹಗುರವಾದ್ದರಿಂದ ಅದು ಎತ್ತರಕ್ಕೆ ಹಾರತೊಡಗಿತು. ಎರಡನೆಯ ಕಾಗೆಯ ಚೀಲ ಭಾರವಾದ್ದರಿಂದ ಹಾರಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಮೊದಲನೇ ಕಾಗೆಯು ಸ್ಪರ್ಧೆಯಲ್ಲಿ ಗೆದ್ದಿತು. ಈ ಕಥೆಯಲ್ಲಿ ನಮಗೆ ಏನು ತಿಳಿದು ಬರುತ್ತದೆ ಎಂದರೆ, ದಡ್ಡತನದ ಮುಂದೆ ಜಾಣತನವೇ ಗೆಲ್ಲುತ್ತದೆ.